ನಾನು ಮೊನ್ನೆ ಉಡುಪಿ ಉತ್ತರ ಕನ್ನಡ ಎರಡು ಲೋಕಸಭೆಯಲ್ಲಿ ಒಂದು ಕಡೆ ನಾಮಪತ್ರ ಸಲ್ಲಿಸೋದಿತ್ತು ಒಂದು ಕಡೆ ವಿಶ್ವೇಶ್ವರ ಹೆಗಡೆ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿದ್ದೆ ಕರಾವಳಿ ಭಾಗದಲ್ಲಿ ನೂರು ಮೂರು ಮೂರು ಲೋಕಸಭೆ ದಕ್ಷಿಣ ಕನ್ನಡ ನಮ್ಮ ಉಡುಪಿ ಚಿಕ್ಕಮಗಳೂರು ಉತ್ತರ ಕನ್ನಡ ಇಡೀ ಕರ್ನಾಟಕದಲ್ಲಿ ನರೇಂದ್ರ ಮೋದಿ ಅವರ ಬಗ್ಗೆ ಭಾರತ ಜನತಾ ಪಾರ್ಟಿ ದೇಶಕ್ಕೆ ಅನಿವಾರ್ಯ ಮತ್ತು ಅವಶ್ಯ ಅನ್ನೋವಂಥದ್ದು ಸಾಮಾನ್ಯ ಮತದಾರಿಗೂ ಅನಿಸಿದೆ ಅದರಲ್ಲಿ ವಿಶೇಷವಾಗಿ ನಮ್ಮ ಕಾರ್ಯಕರ್ತರು ಸಹ ಎಷ್ಟೇ ಅವರಲ್ಲಿ ಮನಸ್ಸಿನಲ್ಲಿ ಕೆಲವೊಂದು ವಿಚಾರದಲ್ಲಿ ಅಸಮಾಧಾನ ಇದ್ದರೂ ಸಹ ದೇಶದ ಹಿತದೃಷ್ಟಿಯಿಂದ ಎಲ್ಲರಿಗೂ ಒಕ್ಕಟ್ಟಾಗಿ ಒಂದಾಗಿ ನಾವು ಅಭ್ಯರ್ಥಿಗಳ ಮುಖ ನೋಡುವಲ್ಲ ನರೇಂದ್ರ ಮೋದಿ ಭಾರತ ಭಾರತೀಯ ಜನತಾ ಪಾರ್ಟಿ ಮೂರು ವಿಚಾರದಲ್ಲಿ ನಾವು ಭದ್ರಾಗಿ ಈ ಸಲ ಇಪ್ಪತ್ತೆಂಟು ಲೋಕಸಭೆಯನ್ನು ಕರ್ನಾಟಕದಲ್ಲಿ ಗೆಲ್ಲುವಂಥ ವಾತಾವರಣ ಇವತ್ತಿದೆ ನಾಲ್ಕುನೂರು ನೋಡಿರಿ ಈಗ ಇಡೀ ದೇಶದಲ್ಲೇ ಒಂದು ವಾತಾವರಣ ಇದೆ ಎಲ್ಲಿ ಮೋದಿಯವರು ಅನಿವಾರ್ಯ ಇದ್ದಾರೆ ಮೋದಿಯವರನ್ನ ನಾವು ಆಯ್ಕೆ ಅಲ್ಲ ಮೋದಿಯವ್ರನ್ನ ಆಯ್ಕೆ ಮಾಡಿದ್ರೆ ನಾವು ಉಳಿದಿಲ್ಲ ಅನ್ನೋಂಥ ಭಾವನೆ ದೇಶದ ಜನರು ಬಂದಿದೆ ಹಿಂಗಾಗಿ ಚಾರ್ಸಾರ ಆಗ್ತದೋ ಎಲ್ಲಿ ಐದ್ನೂರ ಕಾಯಿ ಹೋಗಿ ಆಗ್ತದೋ ಗೊತ್ತಿಲ್ಲ ಆ ರೀತಿ ವಾತಾವರಣ ದೇಶದಲ್ಲಿ ನೋಡ್ರಿ ಏನಾಗ್ತೈತಿ ಅವರು ಮೊಬೈಲ್ ವ್ಯಾಪಾರಿಗಳು ಇರ್ತಾರೆ ಅವ್ರ ಬಳಿ ಯಾರು ಗೆರಕ್ಕೆ ಬಂದಿರ್ತಾರೆ ಏನು ಕೊಡ್ತಾ ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ ಯಾರೇ ಇರಲಿ ಈಗ ಅವನ ತನಿಖೆಗೆ ನಾನು ಎಲ್ಲಾ ರೀತಿ ಸಹಕಾರ ಅಂತ ಸಮಸ್ಯೆ ಇಲ್ಲ ಗುಂಡೂರಾವು ಹೆಚ್ಚು ಕಡಿಮೆ ಅವ್ರ ಮನೆಗೆ ಅರ್ಧ ಪಾಕಿಸ್ತಾನ ಐತಿ ಗುಂಡೂರಾವ್ ಮನೆಗೆ ಪಾಕಿಸ್ತಾನ ಐತೆ ಗಂಡೂರಾವ್ ಮನೆಗೆ ಪಾಕಿಸ್ತಾನ ಅರ್ಧ ಅದು ದೇಶ ವಿರುದ್ಧ ಹೇಳಿಕೆ ಕೊಡೋದು ಗುಂಡೂರಾವ್ ಚಟ ಆಗಿದೆ ಈಗ ಹರ್ಷಗೌಡ ಪಾಟೀಲ್ ಮಾಡ್ತೀವಿ ನೋಡ್ರಿ ಎಲ್ಲ ನೋಡಿಬಿಟ್ಟು ಇಲ್ಲಿ ಒಬ್ಬ ಅಭ್ಯರ್ಥಿ ನಾನು ಬಿ ಜೆ ಪಿದು ಬಾಗೇವಾಡಿಗೆ ಯಾಕೆ ಹೋಗಲಿಲ್ಲ ಮನೆ ಪ್ರಚಾರಕ್ಕೆ ನಾನು ಯತ್ನಾನ ನಾನು ಸರಿಯಾಗಿ ಪ್ರಚಾರ ಮಾಡಲಿ ಅಂತ ಹೇಳ್ತಿದ್ದೆ ಹೋಗಿ ಬಾಗವಾಡಿಯಾಗ ಬಿ ಜೆ ಪಿಗೆ ಹೋಟ್ ಹಾಕಿದ್ರೆ ಬೆಳ್ಳದಿಗಾಗಿ ಓಟ್ ಹಾಕೋತ್ ಹೇಳಿದ್ರೆ ಈ ಒಂದು ಕುಟುಂಬದಾಗ ಒಂದೇ ಮನೆಯಾಗ ಒಂದೇ ಉದ್ಯೋಗ ಮಾಡ್ಕೊಂಡು ಜೀವನ ಮಾಡೋರು ಒಬ್ಬ ಕಾಂಗ್ರೆಸ್ನಾಗ ಒಬ್ಬ ಒಬ್ಬಗೆಲ್ಲ ಬಿ ಜೆ ಪಿ ಲಾಭ ಹೊಡೆ ಇತ್ತವರಿಂದ ಏನು ಪಾರ್ಟಿಗೆ ಲಾಭ ಆಗೋದಿಲ್ಲ ನಾ ಒಂದೇ ಹೇಳ್ತೀನಿ ನೀವು ಬಿ ಜೆ ಪಿ ಒಳಗೆ ಇದ್ದೀರಿ ಬಿ ಜೆ ಪಿ ಇದು ಎಮ್ ಎಲ್ ಎ ಆಗಿರಿ ಬಿ ಜೆ ಪಿ ದಿನ ಮಂತ್ರಿ ಆಗಿರಿ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೀವನದಾಗ ಎಂದೂ ಮಂತ್ರಿ ಆಗ್ತಿರ್ಲಿಲ್ಲ ನಿಮ್ಮದು ಉಪಕಾರ ಇದೆ ನೀವು ಬಂದಿದ್ರೆ ಬಿಜೆಪಿ ಸರ್ಕಾರ ಆಗಿದೆ ಅದನ್ನು ಅಲ್ಲಿಗಳಲ್ಲ ಆದರೆ ಬಿ ಜೆ ಪಿದು ದೊಡ್ಡ ಉಪಕಾರ ಇದೆ ಸಹಕಾರಿ ಮಂತ್ರಿಗಳು ಮಾಡಿದಿವಿ ಅಲ್ಲಿಂದ ಮೈಸೂರು ಉಸ್ತುವಾರಿ ಸಚಿವರು ಮಾಡಿದೀವಿ ಈ ಉತ್ತರ ಕರ್ನಾಟಕದಲ್ಲಿ ಶಿವರಾಮ್ ಹೆಬ್ಬಾರು ಮನೆ ಹೇಳ್ಬಂದಿ ಉತ್ತರ ಕನ್ನಡದಲ್ಲಿ ನಿಮಗೇನಾರ ಈ ದೇಶ ಧರ್ಮ ದೇಶದಲ್ಲಿ ಇರ್ಬೇಕಾದ್ರೆ ನಿಮ್ಮ ಮೋದಿಯವ್ರದ್ದು ನೀವು ಎಲೆಕ್ಷನ್ ಮಾಡಿ ಯಾರು ವಿಷಯ ಹಾಕಿಲ್ರಿ ವಿಷಯ ಹಾಕಿದ್ರೆ ಸಾತ್ ಹೋಗ್ತಿದ್ರಲ್ಲ ಅವ್ರು ಜೀವಂತ ಹೇಗಿರ್ತಾರ ವಿಷ ಹಾಕಿದವ್ರು ಸತ್ ಹೋಗ್ತಾರ ಅದಕ್ಕೆ ದಯವಿಟ್ಟು ಸೋಮಶೇಖರ್ಗ ವಿನಂತಿ ಮಾಡ್ಕೊತೀನಿ ನೀವು ಬಿಜೆಪಿ ಇನ್ನದಾಗ್ಯದ ರೀ ನಿಮಗೂ ಒಲೆಯಾಗಿತ್ತು ಅಂದರೆ ರಾಜೀನಾಮೆ ಕೊಟ್ಟು ನೀವು ಬೇಕಾದಂಗೆ ನೀವು ಮಾಡಿರಿ ಬಿ ಜೆ ಪಿ ಒಳಗಿದ್ದು ಮಾಡಿದ್ರೆ ಅದು ಜನನ ಒಪ್ಪೋದಿಲ್ಲ ನೈತಿಕತೆನಲ್ಲ ಅಲ್ಲ